Welcome back to my channel. ಬನ್ನಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಾನು ದೇವ್ರ ದೀಪ ಹಚ್ಚಿದ್ರಿ. ಹೋದ್ ನಾಸಿ ಡಬ್ಬಿ ಕಟ್ಟಿದ್ರಮ್ಮ?
ಹ್ಞೂ.
ಏನು ಮಾಡಿ ಕಟ್ಟಿದ್ರು ಇವತ್ತು ಅವಂಗ?
ಅರ್ಶಿಣ ಮಾಡಿದ್ವ.
ಮಾಡಿದ್ಲನ ಈಕೆ? ಹೋದ್ಲ ಆಕಿನ ಕಟ್ಕೊಂಡು?
ಹೌದಾ?
ಹ್ಞೂ, ಹೌದನ. ಚಾ ಕೊಟ್ಟೆ ಅಮ್ಮರಿಗೆ. ಹ್ಞೂ.
ಕೊಟ್ಟಿನಿ ನಾವು ಕುಡಿತೀವಿ.
ಅರ್ಶಿಯ ಜಲ್ದಿ ಹೇಳ್ತಾಳ್ರಿ ಈಕಿ, ಜಲ್ದಿ ಎದ್ದು.
ನಾನು ಹೇಳ್ತಿದ್ದೀನಿ ನಿನ್ನೆ ಸ್ವಲ್ಪ ನಳದ ಕೆಲಸ ಮಾಡಿ
ನಾಳ ಬಾಯ್ತಲ್ರಿ, ಭಾಳ ಕೆಲಸ ಆಗಿತ್ತು ರೀ ಈಕಿದು. ಈಕಿ ಕೆಲಸ ಭಾಳ ಆತ್ರಿಪ್ಪ ನಿನ್ನೆ.
ಹಂಗಾಗಿ ಸ್ವಲ್ಪ ಮಕ್ಕೊಂಬಿಟ್ಟೆ ಸುಸ್ತಾಗಿ.
ಇರ್ಲಿ ಬಿಡು, ಅವಲಕ್ಕಿ ಎದ್ದು ಮಾಡಿದ್ಲಲ್ಲ, ಚಲೋ ಆತು. ದರ್ಗಾಕ್ಕೆ ಹೋಗ್ಬರ್ಲಮ್ಮ ನಾನು.
ಹ್ಞೂ.
ನಮ್ಮ ಮಾರಿಪ್ಪ ಅಂದ್ ಬೆಳಗ್ಗೆ ಬೆಳಗ್ಗೆ ವ್ಯಾಪಾರ ಸ್ಟಾರ್ಟ್ ಆತ್ರಿ. ಅವ್ರ ಚಾಚಿ ಬಂದಾಳ್ರಿ ಇಲ್ಲಿ, ನಮ್ಮ ಬಾಜು ಮನೆ ನಮ್ಮ ನಜ್ಮು ಬಂದಾಳ್ರಿ ನೋಡಾಕ್ರಿ, ತೋರ್ಸಾಕತ್ತಾಳ್ರಿ ಅವ್ರ ಚಾಚಿಗೆ ರೀ. ಹೋದ್ನ ನಬಿಲ್ ಸ್ಕೂಲ್ಗೆ?
ಒಂದ್ರ ದೀದಿ ಕಳಿಸಿ ನಾಷ್ಟ ಮಾಡಿ.
ಹೋದ್ನಾ? ಹ್ಞೂ ಹ್ಞೂ.
ये सेम है.
ಕೇಳಿದ್ರೆ ಆದ್ರೆ ನಮ್ಮ ನಜ್ಮುಗ ಬರ್ತೇನೆ ಅಲ್ಲಿ ವಿಡಿಯೋದೊಳಗೆ ಅಂತಂದು.
नहीं, अलग अलग. सेम
ಇರ್ಲಿ ತಗೋರಿ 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 ಅಂದ್ಲ. ಅದಕ್ಕೆ ತೊಳಾಕತ್ತೀರಿ ಈಕೆ ನೋಡ್ರಿಪ್ಪ ನಮ್ಮ
अलग है चाची.
ये जरा पिंकिश है
ನೆಗಣಿ ರೀ.
हाँ.
नहीं?
ಚಂದ ಅದಾವನ?
ಪಿಂಕ್ ಚಂದ ಅನ್ಸತೈತಿ.
ನೋಡು, ನಿನಗೆ ಯಾವ ಇದು ಅನಿಸ್ತಾನ. ಎಲ್ಲಾರ್ದು ಸಪೋರ್ಟ್ ಐತಿ ನಜ್ಮು, ನಮ್ಮ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬರ್ದು.
ಹ್ಮ್.
ಎಲ್ಲರೂ ಮತ್ತೆ ಬೇಕನ್ನಕತ್ತಾರ. ನಾವ ಸ್ವಲ್ಪ ಕೊರಿಯರಿಂದ ಅದು ಒಂದು ನೋಡ್ಕೋಬೇಕಲ್ಲ.
ಈಗ ಕೇಳ್ಯಾರ ಯಾರಾರ?
ಹ್ಞೂ, ಕೇಳ್ಯಾರ. ಈಗ ಒಂದು ಐದಾರು ಸೀರೆ ಸೇಲ್ ಆಗ್ಯಾವ ಆಗಲ್ಗೆ.
अलग.
ನಮ್ಗೆ ಕಳ್ಸೋದು ಒಂದು ಸ್ವಲ್ಪ ಇದಾಗಿದ್ದಕ್ಕೆ ನಾವು ಇಟ್ಕೊಂಡು ಕುತ್ಕೊಂಡಿವಿ ಈಗ ಅದನ್ನ. ಪಾಪ ದುಡ್ಡುನ ಹಾಕ್ಯಾರ ಒಬ್ಬೊಬ್ರು. ಮೇಲ್ನೊಳಗೆ ಇದನ್ನ ಕಳ್ಸ್ಯಾರ ರೀಪ ಚೆನ್ನಮ್ಮ ಅನ್ನೋರು ಕಮೆಂಟ್ ಕಳ್ಸ್ಯಾರ.
ಹೌದಾ?
ಹ್ಞೂ, ಅವ್ರಿಗೆ ಗೋಲ್ಡನ್ ಸಾರಿ ಐತಲ್ಲ, ಅದ ಬೇಕಂತ.
ಹ್ಞೂ.
ಅದನ್ನ ಜಾಸ್ತಿ ತರ್ಬೇಕು ನೋಡಿ ನಾವು ಈ ಸಲ.
ಹೌದು.
ಹಾಂ, ಗೋಲ್ಡನ್ ಸಾರಿನ ಜಾಸ್ತಿ ತೊಗೊಂಬರೋಣ. ಇವೊಂಥರ ತೊಗೊಂಡಿವಿ ನೋಡುವ.
ऐसे अच्छे कलर कलर के.
ಕಲರ್ ಕಲರ್ನೂ ಅದಾವು.
ಕಾಟನ್ ಕ್ಯಾ नहीं?
ಅಲ್ಲ, ಮೆತ್ತಂದ್ರೊಳಗವು.
खोल देगा ये नरम से.
ನರಮ್ ಅದಾವು ಸೀರೆ.
ऐसे तो डाल लेते नहीं थोड़ा.
अगर डाल लेते ना ये फैंसी कर कुछ.
ಅದು ಕೊಡದ. ಇವನ್ನ ಇಟ್ಟು ಹೋಗ್ಯಾಡ್ರಿಕಿ. ಇದ್ರೊಳಗೆ ಎರಡು ತೊಗೊಂತೀವಿ ಅಂತಂದು ಹೇಳಿ ಕಡೆಗೆ ಇಡ್ರಿ ಇವನ್ನ ಬರ್ತೀನಿ ಅಂತಂದು ಹೇಳಿ ಹೋದ್ಲು ರೀ. ಏನರಿಪ್ಪ ಮತ್ತೆ ಏನು ಆರ್ಡ್ರ್ ಮಾಡಿದ್ದಿ? ವಾವ್, ನಕ್ಲೆಸ್. ಏನರಿಪ್ಪ ಸಾರಿ ಜೋಡಿ ಮತ್ತೆ ಇವನು ಮಾರಾಕತ್ತೇನ?
Necklace business, ಸರದ್ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ.
necklace ಸರ ಗಿರ ಎಲ್ಲ ಕೂಡಿ. ಸರದ ಬಿಸ್ನೆಸ್ ಎಷ್ಟು ಚಂದಲ್ಲ. ಇದನ್ನು ಡೈಮಂಡ್ ಹಾರ್ನ ಇದು.
ಅದ ನಿನ್ನ ಬ್ಯಾಗ್ ಬರೀ ಡೈಮಂಡ್ ಬಂಗಾರ ಬೆಳ್ಳಿ ಇದು ಅಂದೋದ್ರದು.
<laughs> ಇದು ಚಂದ ಐತಲ್ಲ ಮತ್ತೆ ನೋಡಿಲ್ಲ ಹೆಂಗೈತಿದು ನೋಡ್ರಿ ಫ್ರೆಂಡ್ಸ್, ಹಂಗೈತಿಲ್ರಿ ಇದು. ಹಳ್ಳಿಂದ ಪೂರ ಹಳ್ಳ ತುಂಬೈತ್ರಿಪ್ಪ ಇದು. ಅದಕ್ಕೆ ಹೇಳಿದ್ನವ ನಾನು. ಎಷ್ಟು ಆಯ್ತು ನೋಡು. ಕಿವ್ಯಾಗಿನ ನೋಡೋದೆ, ಕಿವ್ಯಾಗಿನ ಎಷ್ಟು ಚಂದ ಅದ ಎಲ್ಲಿ. ಈಗೊಂದು ಐತಲ್ಲ, ಇಂಥದ್ದು ಐತನ ಅದು?
ಐತಿ, ಸಣ್ಣದೈತಿ ಸಣ್ಣದೈತಿ.
ಸೇಮ್ ಅಲ್ಲ, ಸಣ್ಣದ ಒಂದು ಸ್ವಲ್ಪ ಸಣ್ಣದೈತ್ರಿ.
ಇಲ್ಲ, ಇಂಥದ್ದಲ್ಲ ಅದು.
ಹಾಂ,
ಅದು ಪಿಂಕ್ ಕಲರ್ ಐತಿ.
ಪಿಂಕ್ ಕಲರ್ ಐತೆನ?
ಚಂದ ಅದ ನೋಡ್ರಿ, ಎಷ್ಟು ಚಂದ ಅದಾವು.
ಬೇತಾಳ ಮನೆ ಎಷ್ಟು ಚಂದ ಐತಿ.
ವಾವ್, ಡ್ರೆಸ್ ಅದು ಉಟ್ಟಾಗ ಮಸ್ತ್ ಕಾಣಿಸ್ತಾವ ನೋಡ್ರಿ.
ಮಸ್ತ್ ಕಾಣ್ತೈತಿ. ಇಯರಿಂಗ್ಸ್ ಮಸ್ತ್ ಅದಾವ.
ಚಂದದ ನೋಡ್ರಿಪ್ಪ. ನಮ್ಮ ಆರಿಫ ಸ್ಯಾರಿ ಜೊತೆ ಮತ್ತು ಇದೇನಿದು
ನೆಕ್ಲೆಸ್.
ನೆಕ್ಲೇಸನ್ನ ವ್ಯಾಪಾರನ ಬಿಸ್ನೆಸ್ನ ಮಾಡಾಕತ್ ನೋಡ್ರಿ.
ಬಿಸ್ನೆಸ್.
ಏನಿಲ್ಲ ರೀ, ಏನು ಬಿಸ್ನೆಸ್ ಏನು ಮಾಡಾಕತ್ತಿಲ್ಲ ರೀ. ಬೆಂಗಳೂರ್ಲಿಂತ ನಂದಿನಿ ಮೇಡಮ್ ಅನ್ನೋರು ಆರೀಫಾಗೊಂದು ಅರ್ಶಿಯಾಗೊಂದು ಇದನ್ನು ಕಟ್ಕಸ್ಯಾರಿ. ಹಾರ ಆರ್ಡ್ರ್ ಮಾಡಿದ್ರಿ ಅವರು. ಅವ್ರು ತೊಗೊಂಬಂದು ಕೊಟ್ಟು ಹೋದ್ರಿ. ಈಗ ಮೀಶೋದೊಳಗಿಂತನ ಆರ್ಡ್ರ್ ಮಾಡಿದ್ರಿ ಅವರು. ಅವ್ರಿಗೆ thank you so much ರೀಪ. ಎಷ್ಟು ಚಂದ ಅದ ನೋಡ್ರಿ ಇವು ಕಿವ್ಯಾಗಿ ನೀವು ಇವ್ರಿ. ಅದು ಕೊಡಿಲಿ ಹಳ್ಳಿಂದ ಅವ್ನು ಕೊಡಲಿ. ಇದು ಎಷ್ಟು ಚಂದ ನೋಡ್ರಿ ಇವು, ವೈಟ್ ಕಲರ್ ಅದೇ ರೀ. ಅವ್ರು ಮೊನ್ನೆ ಫೋನ್ ಹಚ್ಚಿದ್ರಿ, ಹಿಂಗೆ ಆರ್ಡ್ರ್ ಮಾಡೀನಿ ಬರ್ತಾವೆ ನೋಡ್ರಿ ತಗೋರಿ ನೀವು ಅಂತೇಳಿ ಅಂದ. ಚಂದವಾ ರೀ ಬಾ?
ಮಸ್ತ್ ಅದಾವ.
ಚಂದದ.
ಮಸ್ತ್ ಮಸ್ತ್ ಐತಿ.
ಹಾಕ್ಯಂಡಲ್ಲ ಹಂಗೆ ಇಟ್ಕೊಂಡಾಳ್ರಿ.
ಹಾಕೊಂಡಿಲ್ವ ಫಂಕ್ಷನ್ ಹಾಕೋಟ್ ಚಲೋ ಅದ.
ಡ್ರೆಸ್ ಅದು ಉಟ್ಕೊಂಡಾಗ ಮಸ್ತಾಗ ಚಂದ ಕಾಣಿಸ್ತಾವ.
ಮಸ್ತ್ ಕಾಣ್ತೈತಿ ಅದ.
ನೋಡ್ರಿಪ್ಪ.
ಮಸ್ತ್ ಐತಲ್ಲ.
ಇನ್ನೊಬ್ರಿಗೆ ಬ್ಲೂ ಬೇಕಂತ್ರ, ಇನ್ನೊಂದು ಥರ ಸೀರೆ ಅದಲ್ರಿ, ಅದ್ರೊಳಗೆ ಬ್ಲೂ ಕಲರ್ ಬೇಕಂತಂದು ಹೇಳ್ಯಾರಿ ಅವರು. ಅವರ ನನಗೆ ಹೇಳಿದ್ರಿ, ಅದು ಇದು ಆರಿಫಾ ನಿಮ್ಮ ಕಡೆ ಇದು ಸಿಕ್ತಂದ್ರೆ ಅಂತ ಅದು ತರಿಸಿ ಕೊಡು ಅಂಥೇಳಂದು, ಎಲ್ಲ ಡ್ರೈ ಫ್ರೂಟ್ಸ್ ಇದ್ದಿದ್ದು ಪುಡಿ ಇರತ್ತೆ ಅಂಥೇಳಂದ್ರಿ ಪಾಪ. ಅವ್ರಿಗೊಂದು ಬೇಕಂತ್ರಿ. ಈಗೆಲ್ಲ ರೆಡಿ ಮಾಡ್ಕೊಳಕತ್ತೀವಿ ನಾವು. ರೆಡಿ ಮಾಡ್ಕೊಂಡು ಅದು ಕೊರಿಯರ್ದೊಂದು ನೋಡ್ಕೋಬೇಕಲ್ರಿ. ಅದು ಆಯ್ತು ಅಂತ ಹೇಳಿದ್ರೆ ಪಟ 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 ಎಲ್ಲರಿಗೂ ಇದು ಮಾಡಿ ಕಳಿಸಿಬಿಡ್ತೀವಿ ರೀ. ಈಗ ನಮ್ಮ ಮನೆಗೆ ನೀವು ಒಂದೆರಡು ಬೇಕಂತ ಹೇಳ್ಯಾರಿ. ಮತ್ತು ಈಗ ಅವ್ರು ಬೇಕಂದ್ರೆ ಅಂಥವ ಸೀರೆನೂ ಹೇಳ್ಯಾರ, ಈಗ ಆರ್ಡ್ರ್ ಮಾಡ್ಯಾರಿ. ಮತ್ತೆ ಹೋಗಿ ತೊಗೊಂಬರ್ಬೇಕು ರೀ ನಾವು ಅಂಥವ ಸೀರೆ ಮತ್ತು ಎಕ್ಸ್ಟ್ರಾ ರೀ. ಹೋಗಿ ತೊಗೊಂಬಂದ ನಂತರ ಅವ್ರ ಅವ್ರ ಕಳಿಸ್ಬಿಡ್ತೀವಿ ರೀ.
ಚಟ ಪುಟ ತಗೋ ಮಮ್ಮಿ.
ಬೆಂಗಳೂರಿಂತ ನಂದಿನಿ ಅನ್ನೋರು ಕಳ್ಸ್ಯಾರಮ್ಮ ಅವನ್ನ.
ಹೌದನ?
ನಂದಿನಿ ಮೇಡಮ್ ಅವ್ರು. ಹ್ಞೂ ರೀ.
ಅಯ್ಯ, ಚಲೋ ಆತಲ್ಲ ಬೇವ.
ಹಾಂ ರೀ, ಕಳಿಸ್ಕೊಟ್ಟಾರ.
ಹಾಂ, ಪಾಪ ಅಲ್ಲಿಂದ ಇಲ್ಲಿ ಕಳ್ಸ್ಯಾಗಂದ್ರೆ ಸಂತೋಷ ಆತ್ ನೋಡ್ಕೆ ನೋಡಿ ಇಬ್ಬರಿಗೆ ಒಂದೊಂದು.
ಹ್ಞೂನಮ್ಮ, ಕೊಟ್ಟು ಕಳ್ಸ್ಯಾರಮ್ಮ.
ಹ್ಞೂ, ಚಲೋ ಆತು ಬಿಡೇವ.
ಚಂದ ಅದಾವಮ್ಮ.
ಹ್ಞೂ, ಚಂದ ಅದಾವ. ಅವ್ರಿಗೆ ದೇವ್ರು ಸುಖ ಸಂತೋಷ ಕೊಡ್ಲಿವ ಇವ.
ಒಗಾತಿಲಿಡಾರಿಪ್ಪ ಅವು, ಯಾಕಂದ್ರೆ ಬಿರ್ಸದಲ್ಲ ಮುರಿದು ಬಿಡ್ತಾವೆ.
ಇಲ್ಲ.
ಅದ್ರೊಳಗೆ ಹಾಕಿಡು ಒಗಾತಿಲಿಂತ. ಈಗೇನು ಸನ್ಯಾಕ ಫಂಕ್ಷನ್ ಏನಿಲ್ಲ ನಾ?
ಏನಿಲ್ಲ.
ಹಾಂ,
ಅಜ್ಜಿನ ಇರ್ಬೇಕು ಈಗ ಯಾವ್ದಾರ ಫಂಕ್ಷನ್.
ಅಜ್ಜಿನ ಇಡ್ಬೇಕು ಈಗ ಆದ್ರ ಫಂಕ್ಷನ್.
ಹ್ಞೂ, ನಾನು ತಗೋ.
ಅಜ್ಜಿ ಅಜ್ಜಿ ಹಾಸ್ಕೊಂಡು ಹಾಸ್ಕೊಂಡು ಮಕ್ಕಳಕತ್ರ ಮಳಿಗೆ. ನಿನ್ನ ಪಾಪ ತೋರ್ಸ್ಕೊಂಬಂದು ಎಂಥ ಮಳಿರಿಪ್ಪ ನಿನ್ನೆ.
ಹ್ಞೂ.
ಇಲ್ಲಿ ನೋಡ್ರಿ ನಾಷ್ಟ ಅದು ಏನು ಬೇಡ ಅಂತಂದು ರೊಟ್ಟಿ ಮಾಡ ಅಮ್ಮ ರೊಟ್ಟಿ ಮಾಡಿಕೊಡ್ರವ ಅಂದ್ರೆ ಸೌತಿಕಾಯಿ ಅದಾವ್ರಿ, ಸೌತಿಕಾಯಿ ಪಲ್ಯ ಮಾಡ್ರದ. ಅರ್ಶಿಯ ಬದ್ನಿಕಾಯಿ ಪಲ್ಯ ಮಾಡಿಟ್ಟು ಹೋಗ್ಯಾಳ್ರಿ. ಬದ್ನಿಕಾಯಿ ಪಲ್ಯ ಬೇಳೆ ಸಾರು ಅನ್ನ. ಅವರಿಗೆ ಸೌತಿಕಾಯಿ ಪಲ್ಯ ಮಾಡ್ಬೇಕಂತ ಅದಕ್ಕೆ ಆರಿಫ ಹೇಳಿದ್ರಿ ನಾನು. ಆಕಿನೂ ಭಾಂಡೆ ಭಾಳದ್ರಿ, ಭಾಂಡೆ ತಿಕ್ಕಿಟ್ಟು ಬಂದು ಮಾಡ್ತೀನಮ್ಮ ನಾನು, ನೀನು ರೊಟ್ಟಿ ಮಾಡಂಗಾದ್ರ ಅಂದ. ಹ್ಞೂ ಒಂದು ರೊಟ್ಟಿ ಮಾಡಾಕತ್ತೀನಿ ರೀ. ಸ್ವಲ್ಪ ಟೈಮ್ ಎಷ್ಟು ಆತ್ರಿ ಈಗ? 11 ಗಂಟೆ ಆತು.
ಡಾಕ್ಟ್ರ್ ಅದಾರ ಅಂತ ಹೇಳಿದ್ರೆ ಆಸ್ಪತ್ರೆಗೆ ಒಂದು ಹೋಗಿ ಬರ್ಬೇಕ್ರಿ. ನಾನು ರೊಟ್ಟಿ ಮಾಡ್ಕೊಂಡು ಉಂಡು ಸರಕ್ ಬಿನ್ ಮಿನ್ನು ನೋಡ್ರಿ ಹೋಗಿ ಬರ್ತೀನಿ ರೀ.
ಮಮ್ಮಿ, ರೊಟ್ಟಿನ ಎರಡ ಉಳ್ದಾವ, ನಾ ಮಾಡ್ತೇನೆ ಹೇಳು.
ಬೇಡ, ಮಾಡ್ತೀನಿ ತಗೋ.
ನಾನು ಅಲ್ಲಿ ಪುಂಡಿ ಪಲ್ಯ ಹಚ್ಕೊಂಬಂದಿನಿ, ನಾಷ್ಟ ಮಾಡು, ಗುಳಿಗೆ ತೊಗೊಳೋದೈತಿ.
ಆತ್ ಬಿಡು, ಮತ್ತೆ ಯಾಕ್ ಕೈ ಮಾಡ್ಕೊತೀನಿ? ಆತ್, ಅದೊಂದು ಎರಡು ಮಾಡ್ಕೊಂಡು ದಪ್ಪ ಮಾಡ್ಕೊಂಡ್ಬಿಡ್ತೀನಿ ನನಗೆ ಉಣ್ಣಕ್ಕೀಗ.
ಅದ ಎರಡು ಮಾಡ್ತೇನೆ ಹೇಳು.
ಬೇಡ ಬೇಡ, ನಾನು ಮಾಡ್ತೀನಿ ಸುಮ್ಕೊಂಡ್ರಿ ಆಗ್ಯಾವತ್ತ.
ಗುಳ್ಗೆ ತೊಗೊಳೋದೈತಿ ನೋಡುವ. ರೊಟ್ಟಿ ಬಾತೈತಲ್ಲಿ.
ತಗೋತೀನಿ. ಉಬ್ಬಕತ್ತದ.
ಏನು ಮಮ್ಮಿ, ಇರ ಬಂದ್ಬಿಟ್ಟಾಳಲ್ಲ.
ಹ್ಞೂ, ಹಿರಂ ಬಂದವ. ಮಿನ್ನು ಹುಡ್ಕಾಕತ್ತಾಕಿ ಮಿನ್ನು.
ಹ್ಞೂ.
ಹ್ಞೂ, ಮಿನ್ನು ಕಾಯಿ ಮಿನ್ನು ಕಾಯಿ ಅಂತ. ಮಿನ್ನು ಎಲ್ಲಿ ಹೋಗೈತೆ ಅದು? ಮಿನ್ನು ಇವತ್ತ ಇಲ್ಲಲ್ಲ ಅದು ಮಿನ್ನು.
ಮಳಿ ಹಚ್ಚಿ ಕೊಡ್ತೈತೇನ ಇವಾಗ ಹುಬ್ಬಳ್ಳಿಗೆ ಹೋಗೋಣ ಅಂದಾಗ.
ಮಳಿ ಮಾಡಾಗೈತಲ್ರಿ.
ಮಳಿ ಭಾಳ ಆಗೈತಿ ಬೇ.
ಹೌದಮ್ಮ ಅಮ್ಮ.
ಇರ ಮಮ್ಮಿ ಏನು ಮಾಡತ್ತಿದ್ಲವ? ಹಾಂ, ಏನು ಮಾಡತ್ತಿದ್ಲ?
ಬಂದಾಜ.
ಮನ್ಯಾಗದ.
ಮನ್ಯಾಗದಾಳ, ಮನ್ಯಾಗದಾಳ.
ಉನ್ಕೆ ಹಬ್ಬ ಡ್ಯೂಟಿಗೆ.
ಅಪ್ಪಾಜಿ ಹೋಗ್ಯಾರ ಕೆಲ್ಸಕ್ಕೆ. ಏ ತಿಳಿಯವಲ್ತಿಗ ಈಗ ಮಮ್ಮಿ ಕೆಲ್ಸಕ್ಕೆ ಹೋಗೋಣ ಅಂತ.
ಏನು ಹೇಳಿದ್ರು ಹ್ಞೂ ಅಂತ. ಅಯ್ಯೋ, ನೆಲ ಎಲ್ಲಿ ಕಟ್ ಮಾಡ್ಕೊಂಡೀವ?
ಅಯ್ಯೋ ಅಯ್ಯೋ, ಚಲೋ ನಾಲಿಗೆ ಐತಿ ಉದ್ದ.
ಮಾಡ್ತಾ ತಡಿ ಬೇ.
ಡ್ಯಾನ್ಸ್ ಕರಜ್ಜಿ, ಡ್ಯಾನ್ಸ್ ಕರಜ್ಜಿ.
ಮಾಡ್ತಾ ತಡಿ ಆಕಿ.
ತಡ್ರಿ, ಎಲ್ಲೇ ಹೋಗ್ಕಳ ತಡ್ರಿ. ಒಟ್ಟು ಏನ್ರ ಒಂದು ನೋಡ್ತಾಳ್ರಿ ಈಕಿ.
ಡ್ಯಾನ್ಸ್ ಕದಮ್ಮ, ಡ್ಯಾನ್ಸ್ ಮಾಡ್ತಾ ಶಾಣೆ ಕದಾಳ್ ಬೇಕಿ.
ಆ ಸ್ಟ್ಯಾಂಡ್ ನೋಡಿಲ್ಲ ಈಗ ಅರ್ಶಿಯಂದು. ಈಗ ಪೆನ್ ಕೊಡ್ರಿ, ಬುಕ್ ಕೊಡ್ರಿ ಅಂತ ನಿಂದಿರ್ತಾಳ್ರಿ ಈಗ.
ಹೀರಾ.
ವಾ ಬವ್ವ, ಈಗ ಮೋ ಪಿಚ್ಚು ಬವ್ವ, ಜಲ್ದಿ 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 ಜಲ್ದಿ.
ಗಿಡ್ಡು ಗಿಡ್ಡು
नको ಬವ್ವ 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 तुझे कुकू दिला ಐಸ್ ಕ್ರೀಮ್ कौन खाते?
ಗುಂಡಮ್ಮ.
नी आको दिला कहीं आइसक्रीम.
ಮೈ ಅಂತ ಐಸ್ ಕ್ರೀಮ್ ಅಂದ್ರ.
आइसक्रीम नी आ तो खाता इसे नको, इरम को नको, ಕೈಕು ಕೈಕು.
ಆಯ್ತು. ವಾರಿಪ್ಪ, ದವಾಖಾನೆ ಹೋಗಂಬಾರಿವ, ನನಗೆ ಸಮಾಧಾನ ಆಗವಲ್ತು.
ಎಲ್ಲ थोड़ा
ಹ್ಞೂ, ಇಲ್ಲಿ ನಮ್ಮ ಬಾಬಾ ಬಂದಾರಿ. ನಮ್ಮ ಬಾಬಾ ಸೀರೆ ತೋರ್ಸಾಕತ್ತೀವ್ರಿ.
हम्म।
ಏನಿಲ್ಲ.
ಅದು ಬೇಕಾದ್ರೆ ಪಡೆ ಹೊಂಟೈತೆ ಆಕಿ ನೋಡ ಹಿರಮ್.
चुप चुप.
यूसुफ अस्सलाम वालेकुम।
ತಡಿ ಬಾ, ಬಾಬಾ ಏನೋ ಇದು ಮಾಡಕತ್ತಾರ, ಚಲೋ ಆಕೈತಿ.
यूसुफ भाई, अस्सलाम वालेकुम। ಯೂಸುಫ್, ಒಂದು ಸ್ವಲ್ಪ ಸಾಡಿ ಕೊರಿಯರ್ ಮಾಡ್ಬೇಕಾಗಿತ್ತು. ನಿಮ್ದು ಎಲ್ಲಿ ಅದು?
ಇವೆಲ್ಲ ಸೇಲ್ ಆಗ್ಯಾವ್ರಿ ನಮಗೆ ಈ ಸೀರೆ. ಅದೊಂದು ಕೊರಿಯರ್ದೊಂದು ಆಗ್ಬಿಡ್ತಂದ್ರೆ ನಮಗೆ ಮುಗೀತ್ರಿ ಕೆಲಸ ನಮ್ದು.
ಸಾಡಿ ಸಾಡಿ.
नहीं नहीं मम्मी.
ಹಾಂ.
ಅದೊಂದು ನಮ್ಮ ಬಾಬಾ ಕೇಳಕತ್ತಾರ ಈಗ. ಆಯ್ತಂದ್ರೆ ಪಟ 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 ಪ್ಯಾಕ್ ಮಾಡಿಬಿಡ್ತೀವಿ ನಾವು. ಯಾರು ಹೇಳ್ಯಾರ ಎಲ್ಲರಿಗೂ ಅಡ್ರೆಸ್ ಹಾಕ್ಬಿಡು ಅಂತ ಹೇಳ್ಬಿಡಮ್ಮ ಅವ್ರಿಗೆ. ಯಾರು ಬೇಕಂದ್ರೆ ನೋಡಿ ಈಗ ಅವ್ರಿಗೆ ಅಷ್ಟ್ರಿಗೂ.
ಎಲ್ಲಿ? ಸಿದ್ದಪ್ಪನ ಗುಡಿ ಕಡೆ.
ಹಿರಮ್, ಹೋಗ್ತೀಯಾ?
ಫಸ್ಟ್ ಪ್ಯಾಕೆಟ ಚೋಡ.
ಟಾಟಾ.
इसे कौन दिए पूछी इसे कौन दिए?
हाँ.
ಬಿ ಫಾತಿಮಾ ಅಂತ್ರಿ, ಬಿ ಫಾತಿಮಾ ಕೊಟ್ಟಾರಂತ್ರಿ ಆಕಿಗೆ
ಹ್ಞೂ ಹ್ಞೂ.
ಹಿರಮಗ್ರಿ.
सर, मैं वो नहीं जाना क्या?
ತಗೊಂಬಾಗ ಬ್ಯಾಗು.
तुम्हारे तुम्हें क्या है बिजली भी?
ನಮ್ಮ ಬಾಬಾರ ಕೊರಿಯರ್ ಕೇಳಿದ್ರಿಪ್ಪ. ಅದೊಂದು ಸ್ವಲ್ಪ ಟೆನ್ಷನ್ ಹೋತ್ ನನಗೆ, ಕೊರಿಯರ್ದೊಂದು ಟೆನ್ಷನ್ ಹೋತ್ರಿ ಬಾಬಾ.
बीबी फातिमा क्या?
ನಮ್ಮ ಸನ ನೋಡ್ರಿ, ಇದು ಜಂಪರ್ಲ್ದಾಡ್ರಿ ಎಂಬ್ರಾಯ್ಡ್ರಿ ಹಾಕಿದ್ದು. ಎಂಬ್ರಾಯ್ಡ್ರಿ ನೋಡ್ರಿಪ್ಪ, ಎಷ್ಟು ಲುಕ್ ಕಾಣಕೈತಿ ಇದ್ರೊಳಗೆ ಅಂತಂದ್ರಿ.
ಮಸ್ತ್ ಮಸ್ತ್ ಆಗೈತೆ ನೋಡಿ ಡಿಸೈನ್.
ಎಷ್ಟು ಚಂದ ಆಗೈತೆ ನೋಡದು, ಹಿಂಗೆ ಹಾಕಿಲ್ಲ.
हाँ, अम्मी काट में दे माँ दवाएंगी बाबा जी का नाना काट में दे, बाबा काट में दे।
ನೋಡ್ರಿ ಡಿಸೈನ್ ಹೆಂಗಾಗೈತ್ರಿ ಇದು, ಭಾರಿ ಆಗೈತಿ ನೋಡ್ರಿ ಡಿಸೈನ್. ತೋಳಿಗೆ ಇದು ಪಿಟ್ಟಿಂಗ್ ಹಿಡಿಬೇಕ್ರಿ, ಸಣ್ಣ ಹೊಲ್ಕೊಂಬಂದಾಳ ಅದನ್ನು. ನೀವು ಹಂಗೆ ಎಷ್ಟು ನೋಡುವ, ನೀನು ತೆಳ್ಳಗಾಗ್ಯೋ ದಪ್ಪ ಆಗ್ಯೋ ಈಗ ಅದು ನೋಡ್ಕೊಂತ ಹಿಡ್ಕೊಂಬಿಡ್ರಿ ನೀವು ಪಿಟ್ಟಿಂಗ್ ಅಂತ ಹೇಳಿ ಕೊಟ್ಟೋಗ್ಯಾಡ್ರಿ.
ಇದು ಬ್ಲೌಸ್ ಇನ್ನೂ ಹೊಲ್ದಿಲ್ಲ. ಬಿಸ್ ತೋರಿಸ್ರಿ ಸ್ಯಾರಿ ಅಂತ ಹೇಳಿ.
ಹ್ಞೂ
ಇವಾಗ ಇದು ಡಿಮ್ಯಾಂಡ್ ಭಾಳ ಐತೆ ಮಮ್ಮಿ.
ಇಲ್ಲ ಐತೆ ನೋಡ್ರಿ ಸೀರೆ ಅಂತೀರಿ.
ದೂರ್ಲಿಂತ್ರ ತಗೋ, ಕಾಣಲ್ಲ ಕರೆ.
ಕಾಣಕೈತಿಲ್ಲಮ್ಮ, ತಡಿವ ಇವ ದೂರ ತಗೋಬೇಕತ್ರಿ. ಹೌದೇ ರೀ.
ಅದು ಜೋಡಿ ಬ್ಲೌಸ್ ಬಂದೈತಿ.
ಇದು ನೋಡ್ರಿ ಗೋಲ್ಡ್ ಕಲೆಕ್ಷನ್ ನೋಡ್ರಿ, ಗೋಲ್ಡ್ ಸಾರಿ ಕಲೆಕ್ಷನ್ ನೋಡ್ರಿ ಇದು.
ನೀ ಇಂಗ್ಲೀಷ್ ಹೇಳಕ್ ಬರ್ಲಿಲ್ಲ ಅಂದ್ರೆ ಕನ್ನಡದೊಳಗಾರ ಹೇಳ.
ಇದು ಸೆರಗ್ರಿ, ಇದು ಸೆರಗ್ ನೋಡ್ರಿ ಇದು.
ಇದು ಸರಿಗ್ರಿ.
ಹಾಂ, ಇದು ಇದು ಉಲ್ಟಾ ಯಾದ ಸೀದಾ ಯಾದ.
ಅದ ಇದು ಬ್ಲೌಸ್ ಏನು ಮಮ್ಮಿ?
ಹಾಂ, ಇದು ಬ್ಲೌಸ್ ನೋಡ್ರಿ, ಇದು ಬ್ಲೌಸ್. ಲೈಟ್ ಹಚ್ಚೇನು ಇದನ್ನ ಒಂದು. ಇದು ಈ ಥರ ಬರಕೈತಿ, ಸ್ವಲ್ಪ ಕತ್ಲು ಕತ್ಲು ಹಾಕೈತ್ರಿಪ್ಪ. ಭಾರಿ ಚಂದ ಐತ್ರಿ ಇದು ಸೀರೆ. ಇದು ಗೋಲ್ಡನ್ ದಡಿ ಬಂದೈತ್ರಿ ಫುಲ್. ಇದು ಎಲ್ಲೋನ ಒಳಗೆಲ್ಲ ಗೋಲ್ಡನ್ ಬಂದೈತಿ ನೋಡ್ರಿ ಇದು.
ಗೋಲ್ಡನ್, ಫುಲ್ ಗೋಲ್ಡನ್ ಸ್ಯಾರಿ ಇದು.
ಹ್ಞೂ, ಇದು ಮದ್ವೆ ಒಳಗೆಲ್ಲ ಮದ್ಮಗಳು ಕೊಟ್ಕೊಂತಿರ್ತಾರಲ್ರಿ ಅಂಥದೈತೆ ನೋಡ್ರಿ ಇದು ಸ್ಯಾರಿ ಇದು.
ಅಂತ ಸ್ಯಾರಿ ಇದು.
ಇದು ಏನಾದರೂ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಗೋಲ್ಡನ್ ಸ್ಯಾರಿ ಕಲೆಕ್ಷನ್. ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ಕೆಲವೊಬ್ಬರಿಗೆ ಇದನ್ನು ಹಾಕಿ ನಾನು ನಂಬರ್, ಯಾವ ಸ್ಯಾರಿ ಬೇಕು ಕಮೆಂಟ್ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ ಅಂತ ಹೇಳಿ.
ಹಾಂ, ಹೌದನಾ? ಹಾಂ ಹಾಂ, ಇದು ನೋಡ್ರಿ, ಇದು ಭಾರಿ ಐತೆ ನೋಡ್ರಿ, ಇದು ಚಂದ ಐತ್ರಿ ಇದು. ಈ ಸಾರಿ ರೀ ಇದು ರೀ ಚೆನ್ನಾಗೈತಲ್ಲ ರೀ ಇದು.
ಮಸ್ತ್ ಐತಿ.
ಹ್ಞೂ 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 ನೋಡ್ರಿ, ನೀನು ಮಡ್ಸಕ್ಕೆ ಬರಲಿಲ್ಲಮ್ಮ ಅದು, ನಾ ಮಡ್ಸ್ತೀನಿ ಕೊಡು.
ಉಟ್ಕೊಂಡ್ರ ಅಂಕರ ಅಷ್ಟು ಮಸ್ತ್ ಕಾಣ್ತೈತಿ. ನೀಟ್ ಪಿನ್ ಮಾಡಿ ಉಟ್ಕೊಂಡ್ರ. ನಿನ್ನ ಕಡೆ ಅಂಕರ ಪೂರ ಕತ್ಲ ಕಾಣತೈತಿ ಮಮ್ಮಿ ನೀನಂಕ.
ಕತ್ಲನ ಆಕೈತಲ್ಲ?
ಹ್ಞೂ,
ಹೌದು.
ಹಾಂ, ಈಗ ಕಾಣತೈತಿ ನೋಡ್ರಿ.
ಹ್ಞೂ, ಅಯ್ಯಯ್ಯಯ್ಯ, ಬೆಕ್ಕ ಅರಿಪನ್ ಕುಡೆ ಹೊರಗೆ ಹಾಕ್ಬೇಕ್ರಿ. ನಾವು ಮಳೆ ನಿಂತ್ಕೊಂತ್ರಿ, ಸ್ವಲ್ಪ ದವಾಖಾನಿಗೆ ಹೋಗ್ಬೇಕು, ಅದಕ್ಕೆ ಹೋಗೊಂಬಾರ್ವ ಅಂತ ಹೇಳಕತ್ತೀನಿ ರೀ. ಅವ್ರದ್ದು ಅಲರ್ಜಿಗೆ ಊಟ ಕೊಡಮ್ಮ ಜಲ್ದಿ ಅವ್ರಿಗೆ ಹಾಂ, ಅವ್ರಿಗೆ ಊಟ ಕೊಟ್ಟೆ ಅಂತ ಹೋಗೋಣ.
ಹ್ಞೂ, ಆಯ್ತು ತಗೋ.
ನಾವು ಇಲ್ಲಿ ತಾಜ್ ನಗರಕ್ಕೆ ಆಸ್ಪತ್ರೆಗೆ ಹೊಂಟೀವ್ರಿಪ್ಪ. ಇಲ್ಲೇನು ರಸ್ತೆನೇ ಇಲ್ರಿ, ಇಲ್ಲಿ ಎಲ್ಲ ಬಂದ್ ಮಾಡ್ಬಿಟ್ರನ, ರೋಡ್ ಮಾಡಕತ್ತಾರಲ್ಲ ಅಲ್ಲಿ. ಆಟೋನು ಬರಲಿಲ್ಲ ಒಂದು, ನಡ್ಕೊಂತ ಬಂದೀವ್ರಿ ನಾವು ಪಾಯ್ ಪಾಯ್ ಅನ್ಕೊಂತ. ಆರಿಪ್ಪ ನಾನು ನೋಡ್ರಿ ರಸ್ತೆ ರೀ ಇಷ್ಟೆಲ್ಲ. ಮತ್ತು ಹಿಂಗೈತ್ರಿ ರೋಡ್ ರೀ. ಯಾವ ಆಟೋದವ್ರು ಬರ್ಬೇಕು ನಮಗೆ, ಯಾರೂ ಬರಲಿಲ್ಲ.
ಹೋಗಿ ತೋರಿಸ್ಕೊಂಡು ಮತ್ತು ವಾಪಸ್ ಮನೆಗೆ ಹೋಗಕತ್ತೀವ್ರಿಪ್ಪ ನಾವು. ಗದ್ದಲನೇ ಇದ್ದಿಲ್ಲ ರೀ, ಯಾರು ಇದ್ದಿಲ್ಲ ರೀ. ಇನ್ನೇನು ಇನ್ನೊಂದು 2 ನಿಮಿಷ ಲೇಟ್ ಆಗಿದ್ರನ ಕದ ಮುಚ್ಕೊಂಡು ಹೋಗ್ಬಿಡ್ತಿದ್ರಿ ಡಾಕ್ಟ್ರು. ನಮಗೆ ನೋಡಿದ್ರೆ ಕದ ಮುಚ್ಚಿಬಿಟ್ರಿ. ಚಲೋ ಆತ್ರಿಪ್ಪ, ಇಲ್ಲಂದ್ರೆ ಗದ್ದಲ ಭಾಳ ಇರ್ತೈತ್ರಿ ಇಲ್ಲಿ ದವಾಖಾನೆ ರೀ. ಇದು ಕೊಟ್ಟಾರಿಪ್ಪ ಔಷಧ ರೀ, 2 ಟೈಮ್ ತೊಗೊಳಕ್ರಿ. ನನಗೀಗ ರೊಟ್ಟಿ ಊಟ ಮಾಡಿ ಸಮಾಧಾನ ಆಗೋಲ್ತ್ರಿಪ್ಪ ಅಂತ ಹೇಳಿದ್ರಿ ಅವ್ರಿಗೆ. ಆಯ್ತು ಅವ್ರಿಗೆ ಇದು ಔಷಧ ತೊಗೊರಿ ಅಂತ ಹೇಳಿ ಕೊಟ್ಟಾರಿ. ನೋಡಣ್ರಿ, ದೇವ್ರ ದಯದಿಂದ ಕಡಿಮೆ ಆದ್ರೆ ಸಾಕ್ರಿ. ಇಷ್ಟು ರಸ್ತೆ ನಡ್ಯೋಕ್ಕಾಗಲ್ತು ನೋಡ್ರಿ ನಂಗೆ, ಹಂಗೆ ಆಗತೈತಿ. ದಮ್ಮ ಬಂದಂಗೆ ರೀ ಹಂಗೆ ಆಗಾಕತೈತಿ. ಇನ್ನು ಸಾಯಿನಗರ ಮುಟ್ಬೇಕು ನಾವು. ORS ಮಾಡ್ಕೊಡತ್ತಾಳ್ರಿ ಅರಿಪ ರೀ. 4 ಚಮಚ ಹಾಕ್ಬೇಕಂತ ನೋಡಿ ಅವ ನಿಮ್ಮ ಮತ್ತೊಂದು ತಿಕ್ಕಿ ಹಾಕಿ ಲಘುನ ಆರಾಮ ಕಾಣ್ತಾಳೆ ನಮ್ಮವ್ವ ಅಂತಂದು ಮತ್ತೆ.
ಸ್ವಲ್ಪ ಹಾಗೇನು ತಗೋ, ಇದೇನ ಇದು ಅಲ್ಲಿದು ಜ್ಯೂಸ್ ಕುಡ್ದಂಗೆ ಇದೆ.
ಹಾಂ, ಹೌದನ?
ಎನರ್ಜಿ ಇದು ಎನರ್ಜಿ ಬರ್ತೈತಿ, ನೀ ಎಷ್ಟು ಕುಡಿತಿ ಅಷ್ಟು.
ಅಲ್ಲ ಬರತ್ತಿ ಖರೆ, ಇನ್ನೊಂದು ಸ್ವಲ್ಪ ಹಾಕ್ತೇನೆ ನೋಡಿ, 4 ಚಮಚ ಆಗ್ಬೇಕಲ್ಲ.
1 ಲೀಟ್ರಿಗೆ 4 ಚಮಚೆ ತಗೋ ಸಾಕು.
ಹ್ಞೂ ಹ್ಞೂ
ಮತ್ತೆಲ್ಲ ಹಾಗೆ ಮಾಡಿ
ಹ್ಞೂ ಹ್ಞೂ ಕೈ ಆಡ್ಬೇಕಿಲ್ಲ.
ತಾನೇ ಕರಗ್ತೈತೆ ತಡಿ ಈಗ.
ಅದನ್ನು ಜಾಸ್ತಿ ಕುಡೀರಿ ಅಂತ ಹೇಳ್ಯಾರಿ. ಮತ್ತು ಅದು ಔಷಧ ಬಾಟ್ಲಿ ಬರ್ದಾರ್ರಿ, ಅದು 2 ಟೈಮ್ ತಗೋ ಅಂತ ಹೇಳ್ಯಾರಿ. ಬೆವ್ರು ಬೆವ್ರು ಆತವ್ರು ಇಂಜೆಕ್ಷನ್ ಮಾಡಿದ್ರು ಬರಲಿ ಮಠ ಅಂದ್ರೆ. ನೀರು ಕುಡಿಬೇಕೈತಿ ನೀನು ಒಂದಿಷ್ಟು, ಇದನ್ನ ಕುಡಿ ನೀನು ORSಯಿಂದ,
ಬಲ್ಬನ.
ನಿಂಗೆ ಎನರ್ಜಿ ಬರ್ತೈತಿ.
ಏನು ಆಡತ್ತಿ ಮಮ್ಮಿ?
ಆರಿಪ ಮೂಗು ಮುಚ್ಕೊಂಡಾಡ್ರಿ. ಇದು ಹೊಟ್ಟೆಗಿನ ಪಲ್ಯ ಅಂತಾರಲ್ಲ ಆದ್ರಿಪ್ಪ ಇದು. ನಾವಂತೂ ತಿನ್ನಂಗಿಲ್ಲ ರೀ. ಹುಡುಗರು ಬೇರೆದು ಏನ್ರ ಆಗಿತ್ತಂದ್ರೆ ಮಾಡ್ತಿದ್ರಿ ಅವರು. ಇದು ಕುರಿದು ಅಂತಂದಾಗ ಅವ್ರು ಏನು ಮುಟ್ಟೋದಿಲ್ಲ ಅದ್ರ ಬಗ್ಗೆ ಇತ್ತು ಅಂದ್ರೆ ಏನು ಮಾಡೋದು. ಹಾಗಾಗಿ ಈಗ ಪಾಳೆ ನಂದರ್ನ ಐತ್ರಿ ಇದು ಮಾಡಕ್ಕೆ. ಅಮ್ಮ ತರ್ಸ್ಯಾರ ಇದನ್ನು, ಕ್ಲೀನಾಗಿ ತೊಳೆದಿಟ್ಟು ಹೋಗ್ಯಾರ ಅವ್ರು. ನಮಗೆ ತೊಳ್ಯಾಕೂ ಬರಂಗಿಲ್ಲ ಏನಿಲ್ಲ ಇದು. ಆದ್ರೆ ಅವ್ರಿಗೆ ಕೇಳಿದ್ ಹೆಂಗೆ ಮಾಡ್ಬೇಕಮ್ಮ ಅಂತಂದು ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ಯಾರಿ. ಹಾಗಾಗಿ ಅದೇ ಪ್ರಕಾರ ಅವ್ರು ಹೇಳಿದ ಪ್ರಕಾರ ನಾನು ಮಾಡಾಕತ್ತೀನಿ. ಇದು ಕುದ್ಸಕ್ಕೆ ಹಾಕ್ಬೇಕ್ರಿ ಮೊದಲು. ಕುದಿಸಿ ಹೆಚ್ಚುವ ಮತ್ತು ಮೊದಲೇ ಹೆಚ್ಚಕ್ಕೆ ಬರಂಗಿಲ್ಲ ಅಂತ ಹೇಳ್ಯಾರಿ. ಹಾಗಾಗಿ ಕುದ್ಸಕ್ಕೆ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿ, ನಾನು ಇದು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ರಿ. ಟೊಮೆಟೊ ಹಣ್ಣು ಕೊತ್ತಂಬರಿ ಇಟ್ಟೀನಿ ರೀ. ಅಲ್ಲಿ ಅರಿಪ ಕೊಬ್ಬರಿ ಇಲ್ಲ ಅರಿಪ ಕೊಬ್ಬರಿ ಹರ್ಜಕತ್ತಾಳ್ರಿ. ಅರ್ಶಿಯನ್ ಜೋಡಿ ಕುತ್ಕೊಂಡು ಅರ್ಶಿಯ ಓದಾಕತ್ತಾಳ್ರಿ. ಆಕಿದು ಬಾಂಡೆ ಅದಾವ್ರಿ ಅರ್ಶಿಯಂದು, ಸ್ವಲ್ಪ ಬರ್ಕೊಂಡು ಹೊಕ್ಕಿನಮ್ಮ ಅಂತ ಹ್ಞೂ ಅಂತ ಹೇಳಿ. ಈಕಿ ಅರ್ಬಿ ತೊಳಿಬೇಕ್ರಿ. ಮತ್ತು ನಾ ಪಲ್ಯ ಅದು ಮಾಡಾಕತ್ನಲ್ರಿ, ಹಂಗಾಗಿ ಈಕಿ ಅರ್ಬಿ ತೊಳೆದು ಬರ್ತಾಳ್ರಿ ಈಗ. ಯಪ್ಪ ನೋಡ್ರಿ ಇಲ್ಲಿ ಕುದ್ಬಿಡತ್ರಿ ಅದು. ಅದಕ್ಕೆ ಮಸಾಲೆ ಮಾಡಿಟ್ಟಿನಿ. ಈಗ ಇದನ್ನ ಏನು ಮಾಡಪ್ಪ ಅಂದ್ರೆ ಹೆಚ್ಚಬೇಕಲ್ರಿ ಇದನ್ನು. ಇದೆಲ್ಲ ಪೂರ ಎಡೆದನ್ನು ಹಾಕಿ ಕುದಿಸ್ಬಿಟ್ಟಿವ್ರಿ. ಈಗ ಇದನ್ನು ಸಣ್ಣಗೆ ಹೆಚ್ಚಬೇಕ್ರಿ. ಹೆಚ್ಚಿ ಏನು ಮಾಡ್ತೀನಪ್ಪ ಅಂದ್ರೆ ನಾ ಈ ಕುಕ್ಕರ್ನಾಗ ಹಾಕಿಬಿಡ್ತೀನಿ ರೀ ಹೊಳ್ಳಿ. ಮತ್ತು ಇದನ್ನು ತೆಗೆಯೋದು ಮಾಡೋದು ಮಾಡಂಗಿಲ್ಲ ರೀ. ಇವತ್ತು ರಾತ್ರಿ ನಾನು ಊಟ ಮಾಡಂಗಿಲ್ಲ ರೀ. ಮೈ ಹೆಂಗೆ ಆಕೈತಿ ಒಂದು ನಮ್ನಿ ಜಂಕ್ರಸಂಗೆ ಹಾಕತ್ ಬಿಡ್ತೈತಿ ನನಗೆ. ಹಾಗಾಗಿ ಇನ್ನೂ ಮೈ ಕೆರ್ತ ಅಂತಾರಲ್ರಿಪ್ಪ, ಹಂಗೆ ಬಂದ್ಬಿಡ್ತೈತಿ ರೀ ನಮಗಿದು. ಒಂಥರ ಬಾಯಾಗ ನೀರು ಬರೋದು ಹಿಂಗೆ ಆಕತ್ ಬಿಡ್ತೈತಿ. ತಿನ್ನಂಗಿಲ್ಲಲ್ರಿ ನಾವು, ಹಾಗಾಗಿ ರೀ. ಮಧ್ಯಾಹ್ನ ಆಗಿದ್ರೆ ಅಮ್ಮ ಮಾಡಿ ಹೋಗಿದ್ರಿ ಅದನ್ನು. ಮತ್ತು ಈಗ ಸಾಯಂಕಾಲ ತರಿಸಿದ್ರಿ ಅವರು. ಅದಕ್ಕೆ ನಾ ಏನಂದೆ, ಅಮ್ಮಾಗ ಮಾಡ್ತೀನಿ ಬಿಡಮ್ಮ ಅಂತ ಹೇಳೀನಿ ರೀ. ಇಲ್ಲಿ ಕುಕ್ಕರ್ನೊಳಗೆ ಹಾಕಿ ಅದನ್ನು ಹೆಚ್ಚಿ ಸಣ್ಣಗೆ ಮತ್ತು ಅದೆಲ್ಲ ಇಡಿಯೋದನ್ನು ಕುದಿಸಿಟ್ಟಿರ್ತೀವಲ್ಲ ರೀ. ಹಾಗಾಗಿ ಹೆಚ್ಚಿ ಸಾರು ಪಲ್ಯ, ಸಾರಲ್ಲ ರೀ. ಹಾಂ, ತನ್ನ ಮನೆಯಿಂದ ಓದ್ಕೊಳ್ಳೋದು.
ಬಾಂಡೆ ಹಂಗೆ ಅದಾವ್ರಿ ಅರ್ಶಿನ ಆರಿಪ ಇದು ಅರ್ಬಿ ಒಳಗೆ ತೊಳೆದ್ರಿ ಆಕಿ. ಮತ್ತು ನಾಳೆ ಅಂದ್ರೆ ಬಿಟ್ರೆ ಭಾಳ ಆಗ್ಬಿಡ್ತಾವಮ್ಮ, ನಾವು ಒಗೆದು ಬಿಡ್ತೀನಿ ತಗೋ ಅಂತಂದು ಹೋಗಿ ಅದು ನಳ ಬಂದ್ ಮಾಡಿಬಿಡುವ. ಅದೊಂದು ಸ್ವಲ್ಪ ಸ್ವಲ್ಪ ಪುಡಿ ಒಳಗೆ ಎತ್ತಿ ಹಾಕ್ಬಿಡವ ಅದನ್ನ. ಯಾವ್ದು ಹೇಳು? ಚೀಲ ಐತಲ್ಲ ಅದು, ಬಾಂಗ್ಡಾ ಚೀಲ ರೀ ಅದು. ಒಣ ಬಾಂಗ್ಡಾ ಇಟ್ಟಿದ್ರೆ ಅಮ್ಮ ಕಟ್ ಕಳ್ಸುವ ಅಂದಾರ, ಅದ್ರ ನೀರು ಇಳಿಯಾಕತ್ಬಿಟ್ಟವ್ರಿ. ಹಂಗಾಗಿ ಮತ್ತೆ ನೋಡಿ ಬೇರೆ ಚೀಲದಾಗ ಹಾಕಿ ಅದನ್ನು ಕೊಟ್ಟು ಕಳಿಸಿ ಇದನ್ನು ತೊಳ್ಯಾಕೆ ಇಟ್ಟೀನಿ ರೀ. ತೊಳೆದು ಹಾಕಿಬಿಡಮ್ಮ ಅದನ್ನೊಂದು. ಈಗ ಅಂಗಡಿಗೆ ಹೋಗ್ಬೇಕ್ರಿ ನಾನು. ಅಮ್ಮಾಗ ಶಾಲ್ ಬೇಕಂತ್ರಿ ಹೊಚ್ಕೊಳಕ, ತೊಗೊಂಬರ್ವ ಅಂತ ಹೇಳ್ಯಾರ. ಹ್ಞೂ ಅಂದೆ. ಇವು ಸ್ವಲ್ಪ ಫ್ರಿಜ್ ಸ್ವಚ್ಛ ಮಾಡಾಕತ್ತಿದ್ನಿ ರೀ. ಸಾರು ಮಾಡಿ ಪಲ್ಯ ಮಾಡಿಟ್ಟು ಮಟನಿಂದ ಇಲ್ಲೆಲ್ಲ ಒರ್ಸ್ಕೊಂತ ಏನ್ರಿ ಆಕಿಗೆ ಅರಿಪ ಮಟನಿಂದ. ಇವು ಗೋಧಿ ಅದಾವ ರೀ. 3 ದಿನ ಆತು ನಾ ಈಗ ಹೇಳಕತ್ತಾರಿಪ್ಪ. ನಾ ಮ್ಯಾಲೆ ಹೋದ ನೆನಪಾಕತ್ರಿ, ನೀವು ಹೋಗಿ ಕೆಳಗೆ ಹೋಗಿ ನೆನೆ ಹಾಕುವ ಅಂದಿರ್ತೀನಿ ರೀ ಆಕಿಗೆ. ಆಕಿಗೂ ನೆನಪಾಗೋಲ್ತಂತ. ಅದಕ್ಕೆ ಇವತ್ತು ಫ್ರಿಜ್ ಮಾಡೋ ಮುಂದೆ ನೆನಪಂತ ಕಡೆಗೆ ತೆಗಿದ್ದೆ. ಇವನೊಂದು 2-3ಲಿಂತ ನೀರ್ಲಿಂತ ತೊಳೆದು ನೆನೆ ಹಾಕ್ಬಿಡ್ತೀನಿ ರೀ. ನಾಳೆ ಗೋಧಿ ಹುಗ್ಗಿಯಾರ ಮಾಡಕ್ಕೆ ಬರ್ತೈತಿ. ಅಮ್ಮಾಗ ಥಂಡಿ ಬರಕತ್ತಂತ್ರಿ, ಅವ್ರಿಗೆ ಮತ್ತೆ ಶಾಲ್ ಕೊಟ್ಟು ಇದು ತೊಗೊಂಬಂದ್ರಿಪ್ಪ. ತರಕಾರಿ ಏನಿದ್ದಿಲ್ಲ ರೀ, ಆಸಿಪ ಕಟ್ಟಕ್ಕೆ ಬೇಕಲ್ರಿ, ಹಾಗಾಗಿ ತರಕಾರಿ ತೊಗೊಂಬಂದೆ. ಈಗನೂ ಪಲ್ಯ ನಮ್ಗೆ ನೆನಪೇ ಇಲ್ರಿ, ಬರೀ ಅಮ್ಮಾರ್ದು ಪಲ್ಯ ಅಷ್ಟ ಮಾಡ್ಬಿಟ್ಟೀನಿ. ಮತ್ತು ಈ ಪಾಪರಿಗೆ ಅದು ಬೇಕಲ್ರಿ, ಆಸಿಪ್ ಬರ್ತಾನೆ ರೀ ಕೆಲ್ಸಕ್ಕೆ ಹೋಗಿ, ಹಂಗಾಗಿ ಮಡಿಕೆ ಕಾಳು ತೊಗೊಂಡೆ. ಮತ್ತು ಇವನ್ನ ಮಡಿಕೆ ಕಾಳು ಪಲ್ಯ ಮಾಡಿದ್ರಂತಂದು ಒಗ್ಗರಣೆ ಕೊಡಕತ್ತೀನಿ ನೋಡ್ರಿ ಇವನ್ನ. ಇಲ್ಲಿ ಮಡಿಕೆ ಕಾಳು ಪಲ್ಯ ಆತು. ಇಲ್ಲ ಒಂದು ಸ್ವಲ್ಪ ಮುದ್ದಿಗೆ ಇಟ್ಟೀನಿ ರೀ. ರೊಟ್ಟಿ ಮಧ್ಯಾಹ್ನ ಮಾಡಿದ್ನಲ್ರಿ, ಭಾಳ ಅದಾವೆ ರೊಟ್ಟಿ, ಹಾಗಾಗಿ ಒಂದು ಸ್ವಲ್ಪ ಮುದ್ದೆ ಮಾಡಿದ್ರೆ ಆಯ್ತು ಅಮ್ಮ ಬಾಬಾಗಷ್ಟ ಅಂತೇಳಿ ಅಂದು ಮಾಡೀನಿ ರೀ. ಉಂತಾರೆ ಅವ್ರು, ಮಟನ್ ಇದೈತಲ್ರಿ ಈಗ, ಅದ್ರ ಹಾಕೊಂಡು ಉಂಡ್ಬಿಡ್ತಾರೆ. ಇಲ್ಲಿ ಮೀನು ಖಾಲಿ ಆಗಿದ್ದು ತೊಗೊಂಬಂದ್ರಿ. ಇವ್ರು ನಮ್ಮ ಮನೆಯವ್ರು ಹೋಗಿ ಆರಿಪ ತೊಳ್ಯಾಕತ್ತಾಳ್ರಿ. ನಾ ಅಮ್ಮ ಬಂದಿಲ್ಲ ರೀ, ಹೋಗ್ಬೇಕೇನ್ರಿ ಈಗ ಅಮ್ಮನ ಕರಿಯಕ್ಕೆ ನಾನು. ಅಮ್ಮ ಬಂದ್ರಿ, ಇದು ಊಟ ಕೊಟ್ಟಿರಿ ಅವ್ರಿಗೆಲ್ಲ. ರೊಟ್ಟಿನ ಅಲ್ಲೇ ಇಟ್ಟೇರಿ ಮುಂದೆ ರೀ, ಮುದ್ದಿನೂ ಇಟ್ಟೇರಿ. ನಮ್ಮ ಬಾಬಾರ್ ಮುದ್ದೆ ಭಾಳ ಜೀವ ಅದ ರೀ, ಉಣ್ಣಕ್ಕೆ ಕುಂತಾರೆ ಅವ್ರು ಮುದ್ದೆ. ನಮ್ಮ ಆಶಾಪರು ಮಟನ್ ಸಾರು ಕಟ್ಕಸಿದ್ರಿ ಅವರು. ಇದು ಹೊಟ್ಟೆಗಿನ ಪಲ್ಯ, ಅವ್ರದ್ದು ಮಟನ್ ಸಾರು ಎಲ್ಲ ಕೂಡ ಹಾಕ್ಯಂಡು ಹೊಡ್ಯಾಕತ್ತಾರೆ ಅವ್ರು. ನಾನು ಸ್ವಲ್ಪ ಮುದ್ದೆ ಆಮೇಲೆ ಕಡೆ ಮೊಳಕೆ ಕಾಳಲ್ರಿ ಅವು ಚಲೋ ಅಂತಂದು ಮುದ್ದೆ ಒಳಗೆ ಅದನ್ನ ಸ್ವಲ್ಪ ಮಡ್ಕೆ ಕಾಳು ಪಲ್ಯ ಹಚ್ಕೊಂಡು ಉಂಡು ಬಂದೆ ನಾನು. ಸ್ವಲ್ಪ ರೀ ಗುಳ್ಗೆ ತೊಗೋಬೇಕಲ್ರಿ, ಹಾಗಾಗಿ ಬಂದದ್ದು ಅಷ್ಟೇ ನನಗೆ ಆಯಾಸ ಆಗ್ಬಿಡೈತ್ರಿ. ಹಾಗಾಗಿ ನಾನು ಸ್ವಲ್ಪ ಅಡ್ಡಾಡೋದ್ರಿ.